ಹೇಳ್ರಿ, ಇದು ಹೆಂಗೆ ಇದನ್ನು?
ಒಂದು ಕೆಬ್ಬಂದು ಹೋಲಿದ್ದ ತುಕಡಿ ಪೈಪ್ ತಗೋದಿಂತ.
ಹಾಂ, ಪೈಪ್ ರೀ. ಎಷ್ಟು ಇಂಚಿ ರೀ ಅದು?
ಇದು ಒಂದು ಇಂಚಿ, ಇಂಚಿ ದೀಡ್ ಇಂಚಿ ಬೇಕಾದ ತಗೋಲಿ.
ಹಾಂ ಹಾಂ ರೀ.
ತೊಗೊಂಡ್ ಕೇಶಿಂದ ಒಂದು ನಾಲ್ಕೈದು ಬಟ್ ಬಿಟ್ಟು ಎರಡು ಸೈಡ್
ಹಾಂ, ಪೇಪರ್ ಮ್ಯಾಗ ಈಗ ಇಲ್ಲಿ ಕಟ್ ಮಾಡಿರಲ್ಲ.
ಈಗ ಈ ರೀತಿ ಕಟ್ ಮಾಡ್ಕೋದ್ರಿ. ಸೈಡ್ ಸೈಡ್ ಕಪಾಳ ಕಟ್ ಮಾಡ್ಕೊಂಡ ಸೆಂಟ್ರಿಗೆ ಕಟ್ ಮಾಡಿ ತೆಗೆದು ಬಿಡೋದು ಒಂದು ನಾಲ್ಕು ಬಟ್ಟ.
ಹಾಂ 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 ರೀ. ಹಾಂ ರೀ.
ತೆಗೆದು ಕೇಶಿಂದ ಇದನ್ನ ಚಪಟ ಮಾಡೋದು ಇಲ್ಲಿ.
ಹಾಂ ಹಾಂ
ಚಪಟ ಮಾಡಿ ಇದಕ್ಕೆ ಹಚ್ಚಿ ಬಿಡೋದು. ಇದಂತೂ ಇದು ಹಾಕಂಡ ಪೈಪ್ ಇರತ್ತೆ.
ಹಾಂ
ಇದನ್ನ ಏನು ಮಾಡೋದು, ಇದಕ್ಕೊಂದೇನು ಹ್ಯಾಂಡಲ್ ಹಚ್ಕೋಬೇಕು. ಮ್ಯಾಗ ಹಚ್ಕೊಂಡಿಲ್ಲ ಏನು.
ಹಾಂ ರೀ.
ಹಿಂಗೆ ಬಾಳೆ ಮರಿ ಕೊಯ್ತೀವಲ್ಲ,
ಹ್ಞೂ, ಇಲ್ಲಿ ಇಲ್ಲಿ ತೋರಿಸ್ರಿ ಅದನ್ನು. ಹ್ಯಾಂಡಲ್ ಎಲ್ಲಿ ಹಚ್ಚೋದು ಅಂತೀರಿ?
ನೀವು ಬಾಳೆ ಮರಿ ಹಿಂಗೆ ಕೋದ ಇದಕ್ಕೆ ಇಲ್ಲಿ ಹ್ಯಾಂಡಲ್ ಮಾಡ್ಕೋಬೇಕು ಇನ್ನೊಂದು. ಅಂದ್ರೆ ನಾವು ಇಟ್ಟು ಹಿಂಗೆ ತಿರ್ಗಿಸಾಕ.
ಹಾಂ, ಎಲ್ಲಿ ಇದು ಮ್ಯಾಗಿನ ತಲೆ ಒಳಗೆ ಇಲ್ಲಿ ಹ್ಯಾಂಡಲ್ ಮಾಡ್ಕೋಬೇಕು ರೀ.
ಹಾಂ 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 ಹ್ಯಾಂಡಲ್ ಮಾಡ್ಕೋಬೇಕು.
ಹಾಂ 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 ಹಾಂ
ಹಿಂಗನಂತ ಕೈ ಬ್ಯಾನ್ ಇರ್ತಾವೆ. ಇದನ್ನ ಐತ್ಲ ಇಷ್ಟು ಕೋದಿರ್ತೀವಲ್ಲ, ಇದನ್ನ ಇಷ್ಟು ಇಟ್ಟು ಇಷ್ಟು ಒತ್ತಿದೀವಿ ಅಂತ ತಿಳ್ಕೊ, ಅದು ಆಳವಾಗಿ ಹೋಗಿರತ್ತ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ನೋಡಿ ಇಲ್ಲಿ ಇದು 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 ದಿಂಡು ಬಂದತ್ತೆ.
ಹಾಂ, ಅಂದ್ರೆ ಈಗ ಹೊಳ್ಳೆ. ಹಾಂ ಹಾಂ ರೀ.
ಇನ್ನೊಂದಕ್ಕೆ ಹೋಗಿ ಇದನ್ನ ತುರ್ಕಿದ್ವಿ ಅಂತ ತಿಳ್ಕೊರೆ, ಇದನ್ನ ಚಪ್ಪಟೆ ಮಾಡೋದು ಅದ ಉದ್ದೇಶ.
ಹಾಂ ರೀ. ಇಲ್ಲಿ ಇನ್ನೊಂದು ತೋರಿಸೇ ಬಿಡ್ರಲ್ಲ ಹಂಗೆ.
ಇನ್ನೊಂದೊಂದು ತುರ್ಕಿದ್ರೆ ಇದು ಜಿಗದ್ ಕಡ್ಯಾಕಾಗತ್ತ, ಅದು ಬರತ್ತೆ.
ಹಾಂ, ಆದ್ರೆ ಇದು.
ಹಾಂ.